ವ್ಯಾಪಕವಾಗಿ ಬಳಸಲಾಗುವ ಎಐ ಮಾದರಿಯಾದ ChatGPTಯ ಬಗ್ಗೆ ಹೊಸತೊಂದು ಅಧ್ಯಯನ ವರದಿ ಹೊರಬಿದ್ದಿದೆ. ChatGPTಯು ಎಡಪಂಥೀಯ ದೃಷ್ಟಿಕೋನಗಳಿಗೆ ಒಲವು ತೋರುತ್ತಿದ್ದು, ಸಮಾಜದ ಮೇಲೆ ಅದರ ಪ್ರಭಾವದ ಬಗ್ಗೆ ಕಳವಳವನ್ನು ಹುಟ್ಟುಹಾಕಿದೆ ಎಂದು ವರದಿ ಹೇಳುತ್ತದೆ. ಯೂನಿವರ್ಸಿಟಿ ಆಫ್ ಈಸ್ಟ್ ಆಂಗ್ಲಿಯಾದ ಹೊಸ ಅಧ್ಯಯನವು ಇದು ಸಾರ್ವಜನಿಕ ನಂಬಿಕೆ ಮತ್ತು ಪ್ರಜಾಪ್ರಭುತ್ವ ಮೌಲ್ಯಗಳಿಗೆ ಗುಪ್ತ ಅಪಾಯಗಳನ್ನು ಉಂಟುಮಾಡಬಹುದು ಎಂದು ಎಚ್ಚರಿಸಿದೆ. ಗೆಟುಲಿಯೋ ವರ್ಗಾಸ್ ಫೌಂಡೇಶನ್ ಮತ್ತು ಬ್ರೆಜಿಲ್ನ ಇನ್ಸ್ಪರ್ನ ಸಂಶೋಧಕರ ಸಹಯೋಗದೊಂದಿಗೆ ನಡೆಸಲಾದ ಈ ಅಧ್ಯಯನವು ChatGPTಯು ಟೆಕ್ಸ್ಟ್ ಮತ್ತು ಇಮೇಜ್ ಎರಡರಲ್ಲೂ ರಾಜಕೀಯ ಪಕ್ಷಪಾತವನ್ನು ಪ್ರದರ್ಶಿಸುತ್ತದೆ ಮತ್ತು ಎಡ ಒಲವಿನ ದೃಷ್ಟಿಕೋನಗಳಿಗೆ ಒಲವು ತೋರುತ್ತದೆ ಎಂದು ಕಂಡುಹಿಡಿದಿದೆ. ಇದು ಎಐ ವಿನ್ಯಾಸದಲ್ಲಿ ನ್ಯಾಯಸಮ್ಮತತೆ ಮತ್ತು ಹೊಣೆಗಾರಿಕೆಯ ಬಗ್ಗೆ ಕಳವಳಗಳನ್ನು ಹುಟ್ಟುಹಾಕಿದೆ. ಈ ಹಿಂದೆಯೇ ChatGPTಯ ಪಕ್ಷಪಾತೀಯ ಧೋರಣೆಯ ಬಗ್ಗೆ ಮಾತನಾಡಿದ್ದ ಇಲಾನ್ ಮಸ್ಕ್ ಅವರು ಎಐ ಪಕ್ಷಪಾತವನ್ನು ಎದುರಿಸಲು ಟ್ರುತ್ ಜಿಪಿಟಿಯನ್ನು ರಚಿಸುವುದಾಗಿ ಹೇಳಿದ್ದರು. ಇದೀಗ ಹೊಸತಾಗಿ ಬಂದಿರುವ ಅಧ್ಯಯನ ವರದಿಗೂ ಅವರು ಪ್ರತಿಕ್ರಿಯಿಸಿದ್ದು, ಫಾರ್ ಲೆಫ್ಟ್ ಎಂದು ಹೇಳಿದ್ದಾರೆ. ಯಾವುದೇ ಎಐ ಮಾಡೆಲ್ ಇರಲಿ, ಅದನ್ನು ಮೂಲದಲ್ಲಿ ಸೃಷ್ಟಿ ಮಾಡಿದವರು, ಅದಕ್ಕೆ ಟ್ರೈನಿಂಗ್ ಕೊಟ್ಟವರು ಮನುಷ್ಯರೇ ಆಗಿರ್ತಾರೆ. ನಾವು ಮಕ್ಕಳನ್ನು ಬೆಳೆಸುವಾಗ ಹೇಗೆ ನಮ್ಮ ಆಲೋಚನೆಗಳನ್ನು ಅವರ ಮೇಲೆ ಪ್ರಭಾವಿಸ್ತೇವೋ ಹಾಗೆಯೇ ಎಐ ಮಾಡೆಲ್ ಕೂಡ ಅದರ ಡೆವಲಪರ್ಗಳ ಆಲೋಚನಾ ದೃಷ್ಟಿಕೋನದಿಂದ ಪ್ರಭಾವಿತವಾಗಿಯೇ ಇರುತ್ತದೆ. ಹಾಗಾಗಿ ChatGPTಯಂತಹ ಎಐ ಮಾಡೆಲ್ಗಳಿಂದ ಮಾಹಿತಿಗಳನ್ನು ತೆಗೆದುಕೊಳ್ಳುವ ಮುನ್ನ ನಾವು ನಮ್ಮ ಬುದ್ಧಿಯನ್ನು ಉಪಯೋಗಿಸಿ ಸ್ವಲ್ಪ ಯೋಚಿಸುವುದು ಅತಿ ಅಗತ್ಯ. ಅದು ಹೇಳಿದ್ದೆಲ್ಲವನ್ನೂ ಕುರುಡಾಗಿ ನಂಬಿದರೆ ಮುಂದೆ ನಮ್ಮ ಆಲೋಚನಾ ಸಾಮರ್ಥ್ಯವೇ ಕುಂದಿ ಹೋದೀತು ಮತ್ತು ಬೇರೆಯದೇ ನರೇಟಿವ್ ಬೆಳೆದುಬಿಟ್ಟೀತು. ಹಾಗೆಯೇ ಎಐ ಪರಿಕರಗಳು ನ್ಯಾಯಯುತ, ಸಮತೋಲಿತ ಮತ್ತು ಪ್ರಜಾಪ್ರಭುತ್ವದ ಮೌಲ್ಯಗಳಿಗೆ ಅನುಗುಣವಾಗಿರುವುದನ್ನು ಖಚಿತಪಡಿಸಿಕೊಳ್ಳಲು ನಿಯಂತ್ರಕ ಸುರಕ್ಷತೆಗಳ ತುರ್ತು ಅಗತ್ಯವನ್ನು ಕೂಡ ಈ ಸಂಶೋಧನೆಯು ಒತ್ತಿ ಹೇಳುತ್ತದೆ.